ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಆಟೋ ಗಂಗಾಧರ್ ನೆಲಮಂಗಲ. ಸ್ನೇಹಿತರೆ, ದಿನನಿತ್ಯ ಇದೇ ರೀತಿ ಸೌದೆಯನ್ನು ಅಲ್ಲಿ ಇಲ್ಲಿ ಬಿದ್ದಿರ್ತಕ್ಕಂಥ ಸೌದೆಯನ್ನು ತೊಗೊಂಡೋಗೋದು ನಮ್ಮ ಆಶ್ರಮಕ್ಕೆ, ದೇವರ ಮಕ್ಕಳಿಗೆ ಅಡುಗೆ ಮಾಡಲಿಕ್ಕೆ. ಸ್ನೇಹಿತರೆ, ನಾನು ಆಟೋದಲ್ಲಿ ಮತ್ತು ನನ್ನ ಓಮಿನಿಯಲ್ಲಿ ಇದೇ ರೀತಿ ತೊಗೊಂಡು ಹೋಗ್ತಾ ಇರ್ತೀನಿ. ಮೊನ್ನೆ ಒಂದು ಸಲ ಟಾಟಾ ಎಸಿಲಿ ಹಾಕ್ಸಿದ್ದೆ, ಸೌದೆ ಖಾಲಿಯಾಗಿತ್ತು. ಈ ದಿನ ಅಡುಗೆ ಮಾಡ್ಸೋಕ್ಕೆ ಸೌದೆ ಬೇಕಾಗಿತ್ತು. ನೋಡಿ, ಇಷ್ಟು ಸೌದೆಯಲ್ಲಿ ಒಂದು ಎರಡು ಟೈಮ್ ಅಡುಗೆ ಮಾಡಿಸ್ಬೋದು. ಯಾರಾದರೂ ದಯವಿಟ್ಟು ಸಹಾಯ ಮಾಡಿ ನಮ್ಮ ಆಶ್ರಮಕ್ಕೆ, ಯಾಕೆಂದರೆ ತುಂಬ ಸಮಸ್ಯೆ ಇದೆ. ಯಾಕೆಂದರೆ ಎಲ್ಲ ರೋಡಲ್ಲಿ ಇರ್ತಕ್ಕಂಥ ಜನರಿಗೆ ನಾನು ಆಟೋದಲ್ಲಿ ಮತ್ತು ಓಮಿನಿಯಲ್ಲಿ ಕರ್ಕೊಂಡು ನಮ್ಮ ಆಶ್ರಮದಲ್ಲಿ ಇಟ್ಕೊಂಡಿದ್ದೀನಿ, ಎಲ್ಲ ಅಣ್ಣ ತಮ್ಮಂದಿರ ಸಹಾಯದಿಂದ. ದಯವಿಟ್ಟು ಸಹಾಯ ಮಾಡಿ. ಆಟೋ ಗಂಗಾಧರ್ ನೆಲಮಂಗಲ, ತಾಳೆಕೆರೆ ಆಶ್ರಮ, ಜನಸೇವಕ ನಿರಾಶ್ರಿತರ ಆಶ್ರಮ. ಸಪೋರ್ಟ್ ಮಾಡಿ. ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ನಿಮ್ಮ ಕೈಯಲ್ಲಾದ ಸಣ್ಣ ಸಹಾಯ ಮಾಡಿ. ಅಡುಗೆ ಮಾಡಲಿಕ್ಕೆ ರೇಷನ್ ದಿನಸಿ ಸಾಮಗ್ರಿಗಳಿಗೆ ಮತ್ತು ಯಾರಾದರೂ ಗ್ಯಾಸ್ಗೆ ಸಹಾಯ ಮಾಡಿ. ನೋಡಿ ಸ್ನೇಹಿತರೆ, ಆಶ್ರಮ ಬಂತು. ಇದೆ ಸಣ್ಣ ಆಶ್ರಮ, ತಾಳೆಕೆರೆ ಗ್ರಾಮ, ಸಣ್ಣ ಆಶ್ರಮ. ನೋಡಿ, ದಿನನಿತ್ಯ ಇದೇ ರೀತಿ ಅಡುಗೆ ಮಾಡುವುದು ನಾವು ನಮ್ಮ ಆಶ್ರಮದಲ್ಲಿ. ದಯವಿಟ್ಟು ಒಂದೊಮ್ಮೆ ಬನ್ನಿ, ನಮ್ಮ ಆಶ್ರಮಕ್ಕೆ ಸಹಾಯ ಮಾಡಿ ಪ್ಲೀಸ್. ಪ್ರತಿಯೊಬ್ಬರು ಬನ್ನಿ, ಒಂದು ನಿಮ್ಮ ಕೈಯಲ್ಲಾದ ಸಣ್ಣ ಆಶ್ರಮಕ್ಕೆ ಭೇಟಿ ಕೊಡಿ. ಈ ವಿಡಿಯೋನ ಪ್ರತಿಯೊಬ್ಬರು ಶೇರ್ ಮಾಡಿ. ನೋಡಿ, ಬಾಡಿಗೆ ಪಡೆದುಕೊಂಡು ಸಣ್ಣ ಆಶ್ರಮ ನಡೆದುಕೊಂಡು ನಡೆಸ್ಕೊಂಡು ಹೋಗ್ತಾಯಿದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ.